Go.
ನಮಸ್ಕಾರ ಎಲ್ರಿಗೂ, welcome back to TRIO 360.
ನಮಸ್ಕಾರ ಎಲ್ರಿಗೂ, welcome back to TRIO 360.
ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ವಿ ಫ್ಯಾಷನ್ಗೆ. ನಮ್ಮ ವೀವರ್ಸ್ಗೆಲ್ಲ ಒಳ್ಳೆ ಆಫರ್ ತಗೊಂಡ್ ಬಂದಿದ್ದೀವಿ. ಏನೇನು ಆಫರ್ ಅಂತ ಬೇಗ ಬೇಗ ನೋಡ್ತಾ ಹೋಗೋಣ.
ಬನ್ನಿ ಹಾಗಾದ್ರೆ let's. Georgette silk ಅಂತಾನೆ ಹೇಳ್ಬೋದು. ಇದು ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಜಾರ್ಜೆಟ್ ನೋಡ್ತಾ ಇರ್ಬೋದು, 3 ಕಲರ್ಸ್ ಬಂದಿದೆ, ಪಿಂಕ್, ಬ್ಲೂ ಅಂಡ್ ಯೆಲ್ಲೋ. ತುಂಬಾನೇ ಎಲಿಗೆಂಟ್ ಆಗಿದೆ. ಕ್ರೇಪ್ ಅಂತ ಹೇಳಕ್ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ. ತುಂಬಾ ಶೈನಿ. ಇದು ನೋಡಿ, ಬೆಂಟೆಕ್ಸ್ ಬಾರ್ಡರ್ ಇದೆ ಇದಕ್ಕೆ.
ಈ ಶಾಪ್ ಲೊಕೇಟ್ ಆಗಿರೋದು Sidedahalli main road, Sharada school near ಇದೆ. ಈ ಶಾಪಲ್ಲಿ ನಿಮಗೆ variety of sarees, kurtas, dress, co-ord sets ಎಲ್ಲಾನು ಸಿಗುತ್ತೆ. ಪ್ರತಿಯೊಂದು ವುಮೆನ್ಸ್ ವೇರ್ ಏನೇನು ಬೇಕೋ ಅದೆಲ್ಲಾನು ಸಿಗುತ್ತೆ, ಒಳ್ಳೆ ಆಫರಲ್ಲಿ ಸಿಗುತ್ತೆ. ಬಟ್ ನಾನು ನಿಮಗೆ ಇವತ್ತು semi crepe silk, Banarasi silks and georgette ಸಿಲ್ಕ್ಸ್ನ ಸ್ಯಾರೀಸ್ನ ತೊಗೊಂಡು ಬಂದಿದ್ದೀನಿ. ಅದೆಲ್ಲ ಹೇಗಿದೆ, ಎಷ್ಟೆಷ್ಟು ಪ್ರೈಸ್ ಅಂತ ತಿಳಿಯೋಣ ಬನ್ನಿ.
ಹಾಯ್, ಹಲೋ, ನಮಸ್ಕಾರ, welcome back to TRIO 360. ನಾನು ಇವತ್ತು ನಿಮಗೆ ತಗೊಂಡ್ ಬಂದಿದ್ದೀನಿ semi Mysore silk sarees, Banarasi sarees, georgette sarees. ಅದನ್ನೆಲ್ಲಾನು ಒಳ್ಳೆ ನಿಮ್ ಕೈಗೆ ಇಟ್ಕೋ ಬೆಲೆಯಲ್ಲಿ ತಗೊಂಡ್ ಬಂದಿದ್ದೀನಿ. ಈಗ ಒಂದೊಂದೇ ತೋರಿಸ್ಕೊಂಡು ಹೋಗ್ತೀನಿ. ಫಸ್ಟ್ ನಾನು ನಿಮಗೆ ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸ್ನ ತೋರಿಸ್ತೀನಿ. ಅದು 3D pattern ಅಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ ಕಲರ್ ಮಾತ್ರ. ಫಸ್ಟ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ವಾವ್, ಸಕ್ಕತ್ತಾಗಿದೆ ಅಲ್ಲ? ನೋಡ್ತಾ ಇರ್ಬೋದು, 3 ಕಲರ್ಸ್ ಬಂದಿದೆ, ಪಿಂಕ್, ಬ್ಲೂ ಅಂಡ್ ಯೆಲ್ಲೋ. ತುಂಬಾನೇ ಎಲಿಗೆಂಟ್ ಆಗಿದೆ, ಸಕ್ಕತ್ತಾಗಿದೆ ಮಾತ್ರ. ಫೇರ್ ಇರೋರ್ಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದಕ್ಕೆ ತುಂಬಾ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬಂದಿದೆ. ಪಿಂಕ್ ಅಲ್ಲಿ ಬಂದಿದೆ ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ಲ, ಸಕ್ಕತ್ತಾಗಿದೆ ಮಾತ್ರ. ಇದ್ರಲ್ಲಿ ಎಲ್ಲಾ ಕಲರ್ಸ್ ಅವೈಲಬಲ್ ಇದೆ. ನಾನು ನಿಮ್ಗೆ ಇನ್ನೊಂದು ಕಲರ್ ತೋರಿಸ್ತೀನಿ. ಇದ್ರಲ್ಲೇನೆ ಸೇಮ್ 3D pattern ಅಲ್ಲೇ ಸೇಮ್ ಕಾಂಬಿನೇಷನ್. ಇದನ್ನು ನೋಡ್ತಾ ಇದ್ರಲ್ಲ, ಬ್ಲೂ, ಯೆಲ್ಲೋ ಮತ್ತೆ ಸಿ ಬ್ಲೂ ಅಲ್ಲಿ ಇದೆ. ಸಕ್ಕತ್ತಾಗಿದೆ ಎಲ್ಲ ಕಲರ್ ಕಾಂಬಿನೇಷನ್. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ನೀವು ಮದ್ವೆಗಾಗಿರ್ಬೋದು, ರಿಸೆಪ್ಷನ್ಗಾಗಿರ್ಬೋದು, ಯಾವ್ದಾದ್ರು ಗ್ರ್ಯಾಂಡ್ ಫಂಕ್ಷನ್ಸ್ ಕೂಡ ವೇರ್ ಮಾಡ್ಕೊಂಡು ಹೋಗ್ಬೋದು. ಸೇಮ್ ಮೈಸೂರು ಸಿಲ್ಕ್ ಪ್ಯೂರ್ ಏನ್ ಸಿಗುತ್ತೋ ಅದೇ ತರ ಲುಕ್ ಬರುತ್ತೆ ನಿಮ್ಗೆ. ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದ್ರ ಪ್ರೈಸಸ್ ಎಲ್ಲ ಬಂದು ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ. 3000 ಒಂದ್ ಸೀರೆ ಅನ್ಕೊಂಡಿದ್ದೀರಾ? 3000ಗೆ 2 ಸ್ಯಾರೀಸ್ ಸಿಗ್ತಾ ಇದೆ ನಿಮ್ಗೆ ಇಲ್ಲಿ. ಎಂತ ಆಫರ್ ಅಂತಂದ್ರೆ 3000ಗೆ 2 ಸ್ಯಾರೀಸ್ ಸಿಗ್ತಾ ಇದೆ ನಿಮ್ಗೆ ಇಲ್ಲಿ. Crepe silk, Mysore crepe silk sarees. ಯಾರಿಗೆಲ್ಲ ಈ ಆಫರ್ ಬೇಕೋ ನಮ್ ಚಾನೆಲ್ ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ ಫಾಲೋವರ್ಸ್ಗೆ, ನಮ್ ಸಬ್ಸ್ಕ್ರೈಬರ್ಸ್ಗೆ ಈ ಆಫರ್ ಸಿಗ್ತಾ ಇದೆ. ನಾನು ನೆಕ್ಸ್ಟ್ ನಿಮ್ಗೆ ತೋರಿಸ್ತಿದ್ದೀನಿ. ಇದು ಕೂಡ ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನೇ. ಇದು ಸಿಂಗಲ್ ಅಂದ್ರೆ ಕಾಂಟ್ರಾಸ್ಟ್ ಬಾರ್ಡರ್ ಬರುತ್ತೆ. ಫುಲ್ ಈ ತರ ಜರಿ ವೇವಿಂಗ್ ಇರುತ್ತೆ, ಮತ್ತೆ ಕಾಂಟ್ರಾಸ್ಟ್ ಪಲ್ಲು ಬಂದಿದೆ. ಬಾರ್ಡರ್ ಬಂದ್ ಲೆಂತಿ ಬಾರ್ಡರ್, ಅಂದ್ರೆ ಕೆಳಗಡೆ ಸ್ವಲ್ಪ ಚಿಕ್ಕ ಇದೆ, ಕೆಳಗಡೆ ದೊಡ್ಡ ಬರುತ್ತೆ ಇಲ್ಲಿ ಬಾರ್ಡರ್. ನೆಕ್ಸ್ಟ್ ಕಾಂಟ್ರಾಸ್ಟ್ ಪಲ್ಲು ಇದೆ.
ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಅಷ್ಟೇ 3000ಗೆ 2 ಸ್ಯಾರೀಸ್ ಸಿಗ್ತಾ ಇದೆ ನಿಮ್ಗೆ. ಎಲ್ಲಾ ತರ ಪ್ಯಾಟರ್ನ್ ಎಲ್ಲ ಅವೈಲಬಲ್ ಇದೆ ನಿಮ್ಗೆ, ಒಂದೇ ತರ ಅಂತಲ್ಲ, ಎಲ್ಲಾ ತರ ಪ್ಯಾಟರ್ನ್ ಎಲ್ಲ ಅವೈಲಬಲ್ ಇದೆ. ಇದು ನೋಡಿ, ಬೆಂಟೆಕ್ಸ್ ಬಾರ್ಡರ್ ಇದೆ ಇದಕ್ಕೆ. ಈ ಪ್ಯಾಟರ್ನ್ ತುಂಬಾ ಈಗ ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇರೋದು, ನೋಡ್ತಾ ಇರ್ಬೋದು ನೀವು. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಆನಿಯನ್ ಪಿಂಕ್ಗೆ ಮರೂನ್ ಕಶ್ ಬರುತ್ತೆ ಇದು. Then ಇದು ಅಷ್ಟೇನೆ, ಇದು ಸೇಮ್ ನಿಮ್ಗೆ ಪ್ಯೂರ್ ಮೈಸೂರು ಸಿಲ್ಕ್ ಹೇಗ್ ಬರುತ್ತೋ ಅದೇ ತರ ಬರುತ್ತೆ. ಇಮಿಟೇಷನ್ ಸ್ಯಾರೀಸ್ ಅಂತಾನೆ ಹೇಳ್ಬೋದು ಇದನ್ನ. ಕ್ವಾಲಿಟಿ ನೀವು ನೋಡ್ಬೋದು, ವೆಯ್ಟ್ ಕೂಡ ಅಷ್ಟೇನೆ ನಿಮ್ಗೆ 120 ಗ್ರಾಮ್ 140 GSM ತರಾನೇ ವೆಯ್ಟ್ ಬರುತ್ತೆ ಇದು. ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ವಾವ್, ಕಲರ್ಸ್ ನೋಡಿ. ಇದು ಸೆಲ್ಫ್ ಕಲರ್ ಅಲ್ಲಿ ಬರುತ್ತೆ, ಸಿಂಗಲ್ ಕಲರ್ಸ್ ಅಲ್ಲಿ ಬರುತ್ತೆ. ಇದ್ರಲ್ಲಿ ಕಲರ್ಸ್ಗಳಿದಾವೆ ನಿಮ್ಗೆ ಅವೈಲಬಲ್. ಒಂದು ಮೆರೂನ್ ಅಲ್ಲಿ ಇದೆ, ಒಂದು ಬ್ಲೂ ಅಲ್ಲಿ ಇದೆ, then mehndi green ಅಲ್ಲಿ ಇದೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ, ರೇರ್ ಕಲರ್ ಇದು. ನಿಮ್ಗೆ ಜಾಸ್ತಿ ಕಲರ್ ಸ್ಯಾರೀಸ್ ಸಿಗೋದಿಲ್ಲ, ಬಟ್ ಇಲ್ಲಿದೆ ನೋಡಿ ಇದು. Then next ನಾನು ಇನ್ನೊಂದು ತೋರಿಸ್ತಿದ್ದೀನಿ. This sari ಎಷ್ಟು ಸಕ್ಕತ್ತಾಗಿದೆ ಅಲ್ಲ ಇದು. ಈ ಸ್ಯಾರಿ ಎಲ್ಲ ಬಂದು ನಿಮ್ಗೆ 4000ಗೆ 2 ಸಿಗ್ತಾ ಇದೆ. ಬಟ್ ಯಾಕಂದ್ರೆ ಇದು ಸ್ವಲ್ಪ ಇನ್ನೂ ಪ್ರೀಮಿಯಂ ಕ್ವಾಲಿಟಿ ಇದೆ ಇದು. ಸೊ ಹಾಗಾಗಿ ನಿಮ್ಗೆ 4000ಗೆ 2 ಸಿಗ್ತಾ ಇದೆ ಸ್ಯಾರೀಸ್. ನೋಡೋದಕ್ಕೆ ಮಾತ್ರ ತುಂಬಾನೇ ಚೆನ್ನಾಗಿದೆ, ಸೆಲ್ಫಲ್ಲಿ ಇದೆ. ನೀವು ವೇರ್ ಮಾಡೋದಂತೂ ಯಾರು ಕ್ರೇಪ್ ಅಂತ ಹೇಳಕ್ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ. ತುಂಬಾ ಶೈನಿಂಗ್ ಆಗಿದೆ, ತುಂಬಾ ಎಲಿಗೆಂಟ್ ಆಗಿದೆ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರೀಮಿಯಂ ಕ್ವಾಲಿಟೀಸ್ ಬರ್ತಾ ಇದೆ ಇದು ಸ್ಯಾರಿ. ಆಕ್ಚುಲಿ ಇದು ಸಿಂಗಲ್ ಪೀಸ್ ಇರೋದು, ಯಾರು ಬೇಗ ಬರ್ತಾರೋ ಅವ್ರಿಗೆ ಇದು ಸಿಗತ್ತೆ ಅಂತಾನೆ ಹೇಳ್ಬೋದು. ಬೇಗ ಬಂದವ್ರಿಗೆ ಫಸ್ಟ್ ಸಿಗುತ್ತೆ, ಫಸ್ಟ್ ಕಮ್ ಫಸ್ಟ್ ಸರ್ವ್ ತರ. ಯಾರು ಬೇಗ ಬರ್ತಾರೋ ಅವ್ರಿಗೆ ಈ ಸ್ಯಾರಿ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು ನೀವು ಸ್ಯಾರಿನ. Then next ಇದು ಅಷ್ಟೇ ಕಲಂಕಾರಿ ಸ್ಯಾರೀಸ್ ಇದು ಸೆಮಿ ಕ್ರೇಪ್ ಅಲ್ಲಿ. ಇದು ಅಷ್ಟೇ 4000ಗೆ 2 ಸಿಗ್ತಾ ಇದೆ. ನಾವು ಬೇರೆ ಕಡೆ ಎಲ್ಲೇ ಕಾಮನ್ ಆಗಿ ತಗೋತೀವಿ ಅಂತಂದ್ರೂ ಇದು 4000 ಒಂದ್ ಸ್ಯಾರಿನೇ ಆಗಿರುತ್ತೆ. ಯಾಕಂದ್ರೆ same first main semi silk sarees ಏನಿರುತ್ತೋ ಅದಾದ್ಮೇಲೆ ನೆಕ್ಸ್ಟ್ ಇದೇ ಬರೋದು, ಫಸ್ಟ್ ಕಾಪಿ ಅಂತಾನೆ ಹೇಳ್ಬೋದು ಇವನ್ನ. ಸೊ ಹಾಗಾಗಿ 4000 ಇರೋ ಸ್ಯಾರಿ ನಿಮ್ಗೆ 2000ಗೆ ಒಂದ್ ಸೀರೆ ಸಿಗುತ್ತೆ. ಅಂದ್ರೆ 4000ಗೆ 2 ಸ್ಯಾರೀಸ್ ಸಿಗ್ತಾ ಇದೆ ನಿಮ್ಗೆ. ಇದ್ರಲ್ಲೂ ಕಲರ್ಸ್ ಅವೈಲಬಲ್ ಇದೆ, ಕಾಂಟ್ರಾಸ್ಟ್ ಬಾರ್ಡರ್ಸ್ ಅಲ್ಲಿ ಬರ್ತಾ ಇದೆ. Then next ಈ ಪ್ಯಾಟರ್ನ್ ಒಂದು ಸಿಗ್ತಾ ಇದೆ. ಇದಂತೂ ತುಂಬಾನೇ ಚೆನ್ನಾಗಿದೆ ಪ್ಯಾಟರ್ನ್, ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್. ಇದು ಕೂಡ ಬನಾರಸಿ ಕ್ಲಾತ್ ಮೆಟೀರಿಯಲ್ ಬರ್ತಾ ಇದೆ. ಇದು ತುಂಬಾನೇ ಚೆನ್ನಾಗಿದೆ, ವೆಯ್ಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ, ನೋಡ್ಬೋದು. ಇಲ್ಲಿ ಲೈಟ್ ಕಲರ್ಗೆ ಡಾರ್ಕ್ ಕಲರ್ ಕಾಂಬಿನೇಷನ್ ಬರುತ್ತೆ. ಪಲ್ಲು ನೋಡಿ, ಇಲ್ಲಿ ಸೆರಗ್ ಮಾತ್ರ ತುಂಬಾನೇ ಚೆನ್ನಾಗಿ ಹೈ ಗ್ರ್ಯಾಂಡ್ ಆಗಿ ಬಂದಿದೆ ಮಾತ್ರ ಇದು. ನೀವು ಎಲ್ಲಾ ತರ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. Silk sari same Mysore silk ಲುಕ್ಕೇ ಕೊಡುತ್ತೆ ನಿಮ್ಗೆ. ಇದ್ರಲ್ಲೂ ಕಲರ್ಸ್ ಅವೈಲಬಲ್ ಇದೆ. Next green colour, pista green colour ಇದೆ. ಅದಕ್ಕೆ ಮೆರೂನ್ ಬಾರ್ಡರ್ ಬರುತ್ತೆ. ಇದೊಂದು two colours. And then this ಆರೆಂಜ್ಗೆ pink, ಎಲ್ಲ ಫೇವ್ರೆಟ್ ಕಾಂಬಿನೇಷನ್ ಇದು. ಆರೆಂಜ್ಗೆ ಪಿಂಕ್ ಕಲರ್, ಇದು ಕೂಡ ತುಂಬಾನೇ ಚೆನ್ನಾಗಿದೆ. ನಾನು ಎಲ್ಲ ಸೀರೆನೂ ಓಪನ್ ಮಾಡಿ ತೋರಿಸಲ್ಲ, ಒಂದು ಓಪನ್ ಮಾಡಿದೀನಿ. ಪ್ಯಾಟರ್ನ್ಸ್ ಬರುತ್ತೆ. ಅಂಡ್ this georgette silk ಅಂತಾನೆ ಹೇಳ್ಬೋದು. ಇದು ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಜಾರ್ಜೆಟ್ ಅಲ್ಲಿ ಅದ್ರ ಪ್ಯಾಟರ್ನ್ ನೋಡಿ ನೀವು, ಬಾರ್ಡರು ತುಂಬಾನೇ ಡಿಫ್ರೆಂಟ್ ಆಗಿದೆ. ಇದು ಪ್ಯಾಟರ್ನ್ ಕಾಂಟ್ರಾಸ್ಟ್ ಅಲ್ಲಿ ಬಂದಿರುತ್ತೆ. ಪಲ್ಲು ಮಾತ್ರ, ಪಲ್ಲು ಬ್ಲೌಸ್ ನೋಡಿ ಗ್ರೀನ್ ಅಲ್ಲಿ ಬಂದಿದೆ. ಡಿಫ್ರೆಂಟ್ ಕಾಂಬಿನೇಷನ್ ಇದೆ. ಇದು ಕೂಡ ರೇರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಚೆನ್ನಾಗಿದೆ. ಮೆಟೀರಿಯಲ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಜಾರ್ಜೆಟ್ ಇದು ಕ್ಲಾತ್ ಅಂತೂ ಸೂಪರ್ ಆಗಿದೆ. ಇದು ಅಷ್ಟೇನೆ 4000ಗೆ 2 ಸ್ಯಾರೀಸ್ ಸಿಗ್ತಾ ಇದೆ ನಿಮ್ಗೆ. ಒಳ್ಳೆ ರೀಸನಬಲ್ ಪ್ರೈಸ್ ಸಿಗ್ತಾ ಇದೆ. ಅಂಡ್ ಇದೇ ತರ ಇನ್ನೊಂದು ಇದೇ ಸ್ಯಾರಿ, ಸೇಮ್ ಸ್ಯಾರಿ ನಿಮ್ಗೆ ಪರ್ಪಲ್ ಕಲರ್ ಅಲ್ಲಿ ಸಿಗ್ತಾ ಇದೆ ನಿಮ್ಗೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದಕ್ಕೆ ಕಾಂಬಿನೇಷನ್ ಬಂದು ಸ್ಕೈ ಬ್ಲೂ ಕಲರ್ ಅಲ್ಲಿ ಕಾಂಬಿನೇಷನ್ ಕೊಟ್ಟಿದ್ದಾರೆ ಬ್ಲೌಸ್ ಮಾತ್ರ. ಇದು ಕೂಡ ಡಿಫ್ರೆಂಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೀವು ವೇರ್ ಮಾಡೋದ್ರಿಂದ ತುಂಬಾ ಸಾಫ್ಟ್, ತುಂಬಾ ಸ್ಮೂತ್ ಆಗಿದೆ, ಸಕ್ಕತ್ತಾಗಿ ಕಾಣಿಸ್ತಿದೆ ಮಾತ್ರ. ನೋಡಿ. Then next ನಿಮ್ಗೆ ಇದೇ ಪ್ರೈಸ್ ಅಲ್ಲಿ ಇನ್ನೊಂದು ಜಾರ್ಜೆಟ್, ಇದು ಬೇರೆ ಪ್ಯಾಟರ್ನ್ ಅಲ್ಲಿ ಸಿಗ್ತಾ ಇದೆ. ಸೇಮ್ ಇದು ಜಾರ್ಜೆಟ್ ಮೆಟೀರಿಯಲ್ ಏನೆ, ಬಟ್ ಪ್ಯಾಟರ್ನ್ಸ್ ಚೇಂಜ್ ಇದೆ. ಇದ್ರಲ್ಲೂ ಕೂಡ ಕಲರ್ಸ್ ಅವೈಲಬಲ್ ಇದೆ ನೋಡಿ. ಕಲರ್ಸ್ಗಳಂತೂ ಒಂದಕ್ಕೊಂದು ತುಂಬಾನೇ ಚೆನ್ನಾಗಿದೆ ಮಾತ್ರ. ರೇರ್ ಕಾಂಬಿನೇಷನ್, ರೇರ್ ಕಲರ್ಸ್ಗಳು. ಇದೆಲ್ಲ ನಾವು ಹುಡುಕಿದ್ರು ಇದು ಕಲರ್ ಸಿಗೋದಿಲ್ಲ, ನಾವು ಸಿಕ್ತಾಗೆ ಗ್ರಾಬ್ ಮಾಡ್ಬೇಕಷ್ಟೇನೆ. ನಾನು ಅದಾದ್ಮೇಲೆ ನಾನು ನಿಮ್ಗೆ ಬನಾರಸಿ ಸ್ಯಾರೀಸ್ಗಳು ತೋರಿಸ್ತಾ ಇದ್ದೀನಿ ನೋಡಿ. ಇವಂತೂ ನೋಡೋದಕ್ಕಿಂತ ವೇರ್ ಮಾಡಿದ್ರೆ ಹೈ ಲುಕ್. ಯಾಕಂದ್ರೆ ಸೇಮ್ ನಮ್ಗೆ ಕಾಂಚೀಪುರಂ ಸ್ಯಾರೀಸ್ ಎಲ್ಲ ಹೇಗೆ ಲುಕ್ ಕೊಡುತ್ತೋ ಅದೇ ವೈಟೇಜ್ ಕೊಡುತ್ತೆ ನಿಮ್ಗೆ ಇದು ವೇರ್ ಮಾಡಿದ್ರೆ. ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ. ಇದು blue Rama green, light Rama ಗ್ರೀನ್ಗೆ purple colour combination ಇದು ಸಖತ್ತಾಗಿದೆ ಮಾತ್ರ. Then ಇದ್ ನೋಡಿ, ಇದು ಬಟ್ಟೆ ಮುಟ್ಟಿ ನೋಡ್ಬೇಕು ಹೆಂಗಿದೆ ಅಂತಂದ್ರೆ, ಒಂದ್ ತಗೊಳಕ್ ಬಂದವ್ರೆ ನೀವು 3-4 ಅಂತೂ ತಗೊಂಡ್ ಹೋಗಿ ಹೋಗ್ತೀರಾ, ಆ ರೀತಿ ಇದೆ ಮಾತ್ರ ಬಟ್ಟೆಗಳು. ಇದು ಪ್ಯಾಟರ್ನ್ ನೋಡಿ, leaf pattern, 2 leaf pattern double ಬಂದಿದೆ. ಮತ್ತೆ ಇದು ಟ್ರೆಂಡಿಂಗ್ ಅಲ್ಲಿ ಏನಿದೆ ಬಾರ್ಡರ್, ಅದೇ ಬಾರ್ಡರ್ ಇಲ್ಲ ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ನಾನು ಇದ್ರಲ್ಲೂ ಅಷ್ಟೇ ಕಲರ್ಸ್ ತುಂಬಾ ಅವೈಲಬಲ್ ಇದೆ, ತೋರಿಸ್ತೀನಿ ನಾನು ನಿಮ್ಗೆ. ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಹೇಳ್ಬೇಕಂದ್ರೆ. ನೀವು ಇಲ್ಲಿ ಬಂದ್ರೆ ಬರೀ ಕೈಯಲ್ಲಂತೂ ಹೋಗಲ್ಲ, ತಗೊಂಡೇ ಹೋಗ್ತೀರಾ. ನೋಡಿ, ಇದೇ ಸೇಮ್ ಪ್ಯಾಟರ್ನ್ ಅಲ್ಲಿ ಇನ್ನೊಂದು pink with blue combination ಸಿಗುತ್ತೆ. ಇದು ತುಂಬಾನೇ ಚೆನ್ನಾಗಿದೆ ಕಲರು.
Then next ಇದು ನೋಡಿ, ಬನಾರಸಿಲ್ಲಿ ಇದು. ಇದೆಲ್ಲ ನೀವು ನಾರ್ಮಲ್ ಆಗಿ ಬೇರೆ ಕಡೆ ತಗೊಂಡ್ರೆ 4000 ಒಂದ್ ಸ್ಯಾರಿ ಇರುತ್ತೆ ನಿಮ್ಗೆ. ನೀವೆಲ್ಲೇ ವಿಚಾರಿಸಿ, ಎಲ್ಲೇ ಚೆಕ್ ಮಾಡಿ, 4000 ಒಂದ್ ಸ್ಯಾರಿ ಇರುತ್ತೆ. ಬಟ್ ಇಲ್ಲಿ ನಿಮಗೆ ಸಿಗ್ತಾ ಇರೋದು ಆಫರ್ ಪ್ರೈಸ್ ಅಲ್ಲಿ 4000ಗೆ ಟೂ ಸ್ಯಾರೀಸ್ ಸಿಗ್ತಾ ಇದೆ ಆಫರ್ ಪ್ರೈಸ್ ಅಲ್ಲಿ ನಿಮ್ಗೆ. ಬಟ್ ಇದ್ ನೋಡ್ತಾ ಇದ್ರೆ ಮಾತ್ರ ತುಂಬಾನೇ ಚೆನ್ನಾಗಿ ಅನಿಸ್ತಾ ಇದೆ. ಸಕ್ಕತ್ತಾಗಿದೆ ಮಾತ್ರ ಕಾಂಬಿನೇಷನ್. ಅದು ಒಂದೊಂದೇ ಅದು ವೀವಿಂಗ್ ಮಾಡಿದಾರಲ್ಲ, ಅದು ತುಂಬಾನೇ ಸಖತ್ತಾಗಿದೆ ಮಾತ್ರ ನೋಡೋದಕ್ಕೆ. ನಾನು ಇದ್ರಲ್ಲಿ ಕಲರ್ಸ್ಗಳು ತುಂಬಾ ಇದೆ. ಕಲರ್ಸ್ ಇದು ನೋಡಿ, ಗ್ರೀನ್ಗೆ ಬ್ಲ್ಯಾಕ್ ಕಾಂಬಿನೇಷನ್ ಇದೆ. ಇದು ವೆರಿ ಡಿಫ್ರೆಂಟ್ ಕಾಂಬಿನೇಷನ್ ಇದು ಕೂಡ. ನಾನು ಎಲ್ಲೋಗೆ ಬ್ಲ್ಯಾಕ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. Next sky blue, sky blue with blue. Then common combination ಇದು. ಇದೆಲ್ಲಾರ್ಗು ಇಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಎಲ್ಲೋಗೆ ಗ್ರೀನ್ ಕಾಂಬಿನೇಷನ್. ಹಾ, ಈಗ ಯಾರಿಗೆಲ್ಲ ಯಾವ್ಯಾವ ಸ್ಯಾರಿ ಇಷ್ಟ ಆಗಿದ್ಯೋ ಈ ಕೂಡಲೇ ವಿ ಫ್ಯಾಷನ್ಗೆ ಬನ್ನಿ. ವಿ ಫ್ಯಾಷನ್ಗೆ ಬಂದು 4000ಗೆ ಟೂ ಸ್ಯಾರೀಸ್ ಅಂಡ್ 3000ಗೆ ಟೂ ಸ್ಯಾರೀಸ್ ಈ ಆಫರ್ ಇಲ್ಲಿ ನಡೀತಾ ಇದೆ. ಇವಾಗ ಗೌರಿ ಹಬ್ಬದ ವಿಶೇಷವಾಗಿ ಆಫರ್ ನಡೀತಾ ಇದೆ. ನೀವು ಕೂಡ ಬನ್ನಿ ಆದಷ್ಟು. ಅಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ಬಂದವ್ರಿಗೆ first come first serve basis ಮೇಲೆ ಸಿಗ್ತಾ ಇದೆ. ಬೇಗ ಬಂದವ್ರಿಗೆ ಒಳ್ಳೊಳ್ಳೆ ಸ್ಯಾರೀಸ್ ಕಲೆಕ್ಷನ್ ಸಿಗುತ್ತೆ, ಒಳ್ಳೊಳ್ಳೆ ಆಫರ್ ಸಿಗುತ್ತೆ. ಆಮೇಲೆ ಸ್ಟಾಕ್ ಖಾಲಿ ಆಯ್ತು ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ನೀವು ಅದಕ್ಕೆ ಆದಷ್ಟು ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೇಗ ಬನ್ನಿ, ಈ ಆಫರ್ನ ಗ್ರಾಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.